ಕಿರುಗಾವಲು ಸಂತೆ. ಇದು ಯಾವ ಸಂತೆ, ಯಾವ ವಾರದ್ದು ಅಂದ್ರೆ ಬಕ್ರೀದ್ ಹಬ್ಬ ಆಗಿದ್ ನೆಕ್ಸ್ಟ್ ವಾರದ ಸಂತೆ ಇದು. ಸೊ ನೋಡ್ಬೋದು, ಟಗರುಗಳೆಲ್ಲ ಕಡಿಮೆ ಇದಾವೆ. ಯಾಕೆಂದ್ರೆ ಎಲ್ಲ ಟಗರುಗಳು ಆಲ್ಮೋಸ್ಟ್ ಸೇಲ್ ಆಗೋಗಿದೆ. ಅಂದ್ರೆ ಸೇಲ್ ಮಾಡಿದರೆ ಒಂದಷ್ಟು ನೆಕ್ಸ್ಟ್ ಇಯರ್ ಸೇಲ್ ಮಾಡ್ತಾರೆ.
ಇಲ್ಲ ಮಗ ಆಗೋದ್ವಾ?
ಸೊ ಇವೆಲ್ಲ ಟಗರುಗಳು ಇವು ಬ್ರೀಡಿಂಗ್ ಆಗುವಂಥವು. ಸೊ ಹಂಗಾಗಿ ಇವಾಗ ಸೇಲ್ ಆಗ್ತಿದಾವೆ. ಸೊ ಹಾಗೆ ಟಗರುಗಳು ಬೇಕು ಅಂತ ಸಿಗ್ತವೆ. ಈ ನಾರ್ಮಲ್ ಆಗಿ ವಾರ ವಾರ ಟಗರುಗಳು ಮಾರ್ತಾರಲ್ಲ, ಅವ್ರ ಹತ್ರ ಟಗರುಗಳು ಸಿಗ್ತವೆ. ನೋಡ್ಬೋದು, ಇವೆಲ್ಲ ಬಿತ್ತನೆಗೆ ಆಗ್ತವೆ ಇವು. ನೋಡ್ಬೋದು, ತಾಳೆಲ್ಲ ಚೆನ್ನಾಗಿದಾವೆ ಇವು. ಇದು ಹಾಗೆ ಇದು. ಸೊ ನೋಡ್ಬೋದು, ಮರಿಗಳು ತಗೊಳ್ಳೋ ಕಡೆನೆ ತುಂಬಾ ಜನ ಇದ್ದಾರೆ. ಏನ್ರ ಇವಾಗೆಲ್ಲ ಬಕ್ರೀದಲ್ಲಿ ಸುಮಾರು ಜನ ಮರಿಗಳು ಮಾರಿದ್ದಾರೆ ಟಗರುಗಳನ್ನ. ಸೊ ಅವರೆಲ್ಲ ಇವಾಗ ಮರಿಗಳು ತಗೊಳ್ತಾರೆ. ಸೊ ನೋಡ್ಬೋದು, ಎಲ್ಲ ಮರಿಗಳೇ ಜಾಸ್ತಿ ವ್ಯಾಪಾರ ಆಗ್ತಿರೋದು. ನೋಡ್ಬೋದು, ಇಲ್ಲೆಲ್ಲ ಎಷ್ಟು ಟಗರುಗಳಿದ್ದಾವ ಅಂದ್ರೆ 500ರಿಂದ 1000 ಟಗರೇ ಇದ್ದು. ಬಟ್ ನೋಡ್ಬೋದು, ಇವೆಲ್ಲ ವೀಕ್ಲಿ ವೀಕ್ಲಿ ಮಾರೋರು. ಅಂದ್ರೆ ಪ್ರತಿ ವಾರ ಸಂತೆಲಿ ಟಗರುಗಳು ಮಾರ್ತಾರೆ, ಅವ್ರದ್ದು ಇವೆಲ್ಲ ಟಗರುಗಳು. ಅದು ಬಿಟ್ಟು ಇನ್ ಯಾವ ಟಗರುಗಳು ಇರಲ್ಲ. ನೋಡ್ಬೋದು, ಇವೆಲ್ಲ ಬಿತ್ತನೆ ಟಗರುಗಳು ಇವು. ಸೊ ಹಾಗೆ ನಮ್ಮ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ದೇ ಇರೋರು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ತುಂಬಾ ವಿಡಿಯೋಗಳಿದಾವೆ Bandur ಟಗರುಗಳದು. ಸೊ ಮರಿಗಳು ಇರೋರ್ದು ಕೂಡ ಇದ್ದಾವೆ. ಯಾರಾದ್ರೂ ಮರಿಗಳು ಬೇಕು ಅನ್ನೋರು ಸೊ ಆ ವಿಡಿಯೋಗಳು ನೋಡಿದ್ರೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ಸೊ ಆರಾಮ್ಸೆ ತಗೊಳ್ಬೋದು ನೀವು. ನೋಡ್ಬೋದು, ಇವೆಲ್ಲ ಕ್ರಾಸ್ ಇವು, ನಾಟಿ ಕುರಿ. ನೋಡ್ಬೋದು, ಟಗರುಗಳು ಕೂಡ ಬೇಕು ಅಂತ ಸಿಗ್ತವೆ. ಹಾಯ್ ಗೌತಮರ. ಸೊ ಹಾಗೆ ಮರಿಗಳು ತೋರಿಸ್ತೀನಿ, ನೋಡ್ಬೋದು. ಇಲ್ಲೆಲ್ಲ ಇವು ಪ್ಯೂರ್ Bandur ಮರಿ ಇವು. ಸೊ ನೋಡ್ಬೋದು, ಎಲ್ಲ ಮರಿಗಳನ್ನೇ ಪರ್ಚೇಸ್ ಮಾಡ್ತಿರೋದು ಜಾಸ್ತಿ. ದೊಡ್ಡ ಟಗರುಗಳು ಯಾರು ಅಷ್ಟು ಪರ್ಚೇಸ್ ಮಾಡ್ತಿಲ್ಲ. ಸೊ ಯಾರಾದ್ರೂ ಮರಿಗಳು ಬೇಕು ಅನ್ನೋರು ಜೂನ್ ಕೊನೆ ವೀಕು ಅಥವಾ ಜುಲೈ ಟೈಮಲ್ಲಿ ಬಂದು ತಗೊಳ್ಳಿ. ಯಾಕೆಂದ್ರೆ ಇವಾಗ ನೋಡ್ಬೋದು ತುಂಬಾ ಡಿಮ್ಯಾಂಡ್ ಇದೆ. ಸೊ ಹಂಗಾಗಿ ಮರಿಗಳು ತಗೊಳಕ್ ಸ್ವಲ್ಪ ಹಿಂಸೆ, ದುಡ್ಡು ಜಾಸ್ತಿ ಹೇಳ್ತಾರೆ. ಸೊ ಜುಲೈ ಫಸ್ಟ್ ವೀಕು ಆ ಟೈಮಲ್ಲಿ ತಗೊಳ್ಳಿ. ಸೊ ಸ್ವಲ್ಪ ಪರವಾಗಿಲ್ಲ ಅನ್ನಂಗೆ ತಗೊಳ್ಬೋದು ರೇಟು. ನೋಡ್ಬೋದು, ಇವೆಲ್ಲ ಇನ್ನ ಮಧ್ಯದಲ್ಲಿರುವಂಥವಂತೂ 2 ತಿಂಗಳು ಮರಿ. ಈ ಕಡೆ ಇದು ಮತ್ತೆ ಈ ಕಡೆದು ಒಂದು 3 ತಿಂಗಳಾಗಿದೆ.
ನೋಡೋದು ಇಲ್ಲೆಲ್ಲ ಒಬ್ಬರದೇನೆ ಎಷ್ಟೆಷ್ಟು ಮರಿಗಳಿದಾವೆ ಅಂತ. ಸೊ ಇವೆಲ್ಲ Bandur ಕ್ರಾಸ್ ಇವು. ಅಂದ್ರೆ ಒಂದು 30% Bandur, ಮಿಕ್ಕದೆಲ್ಲ 70% ಕ್ರಾಸ್ ಇರೋದೆ. ಸೊ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡೋದು ಇವೆಲ್ಲ ಎಷ್ಟು ಅಂದ್ರೆ ಒಂದು 10,000ದಿಂದ 15,000ದ ಒಳಗಿರ್ತಾವೆ ಅಷ್ಟೇ. ಅದಕ್ಕೂ ಜಾಸ್ತಿ ಇದ್ರೆ ಅದು ಸುಮ್ಮನೆ ಆ ಥರ ಹೇಳ್ತಿರ್ತಾರೆ. ಆ ಮರಿಗಳೆಲ್ಲ ಅಷ್ಟೇ ರೇಟು. ನೋಡೋದು ಇವೆಲ್ಲ Bandur ಮರಿಗಳು ಚೆನ್ನಾಗಿದಾವೆ, ಹೆಣ್ಣು ಮರಿಗಳು ನೋಡ್ಬೋದು, ಒಳ್ಳೆ ಜಾತಿಲಿದಾವೆ ಇವು. ಹಾಗೆ ಇನ್ನೂ ಇದಾವೆ, ತೋರಿಸ್ತೀನಿ ಅವನು ಕೂಡ. ನಿಮ್ಮವಣ ಇವು ಹೇಳ್ದೆ, ಇವು ಮರಿಗಳು ಯಾರೋ ಒಂದು ನೋಡ್ಬೋದು. ಇವೆಲ್ಲ ನಾಟಿ ಮರಿಗಳು ಇವು. ನೋಡೋದು ಈ ತರ ಮರಿ ಹಾಕುವಂತ ಕುರಿಗಳು ಕೂಡ ಸಿಗ್ತವೆ. ನೋಡೋದು ಇವಾಗ ತಾನೇ ಮರಿ ಹಾಕಿದೆ. ಇಲ್ಲಿ ಮರಿ ತಗೊಳ್ತಿದಾರೆ ಎಲ್ಲ, ಜೋಡಿ ಮರಿ ತಗೊಳ್ತಾರೆ ಆಲ್ಮೋಸ್ಟ್. ನೋಡೋದು ಇದು ಇವಾಗ ಮರಿ ಹಾಕಿರುವಂತದ್ದು. ಮರಿ ಹಾಕಿ ಒನ್ ಡೇ ಆಗಿರ್ಬೋದು ಅಷ್ಟೇ, ಅದಕ್ಕೂ ಜಾಸ್ತಿ ಆಗಿಲ್ಲ. ಸೊ ಹಾಗೆ ನಮ್ಮ ಚಾನೆಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಈ ತರ ಯಾರಿಗಾದ್ರೂ ಮರಿ ಹಾಕಿರೋ ಕುರಿ ಅಥವಾ ಮರಿ ಹಾಕುವಂತ ಕುರಿಗಳು ಬೇಕು ಅಂದ್ರೂ ಕೂಡ ಸಿಗ್ತವೆ. ಸೊ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು ಸಿಗುತ್ತೆ, ಅಥವಾ ನನ್ನ ಚಾನಲ್ ಇರೋ ವಿಡಿಯೋಗಳಲ್ಲಿ ಯಾವ್ದನ್ನಾರು ನೋಡಿ ಯಾರಲ್ಲೂ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನೋಡೋದು ಇವೆಲ್ಲ ಇವು ಕ್ರಾಸ್ ಕುರಿಗಳು. ನೋಡೋದು ಎಷ್ಟು ದಪ್ಪ ಅವೆ
ನಂದು ಎಲ್ಗೋಗಿದೆ? ನಾನು ಒಂದ್ ರೌಂಡ್ ಎಲ್ಲ ಬಂದೆ. ಎಲ್ಗೋಗಿದೆ? ಈಗ ಕೊಡ್ತೀಯಾ ಹೇಳು. ಈಗ ನಿಮ್ಮ ಬರ್ತವ ನಾನು ಈಗ ಕೇಳಿಲಿ, ನಾನು ಗಲಾಟೆ ಮಾಡ್ತಿಲ್ಲ.
ನೋಡೋದು. ಇವೆಲ್ಲ Bandur ಕ್ರಾಸ್ ಕುರಿಗಳು, ಸ್ವಲ್ಪ ದೊಡ್ಡ ಸೈಜ್ ಇದಾವೆ. ಸೊ ಯಾರಾದ್ರೂ ಡಾರ್ಪರ್ ಕುರಿ, ಡಾರ್ಪರ್ ಟಗರ್ನ ತಂದು ಕ್ರಾಸ್ ಮಾಡಿಸ್ತೀವಿ ಅನ್ನೋರು ಈ ತರ ತಗೊಳ್ಳಿ.
ನಾನೇ ನಿಮ್ಗೆ
ಸೊ ತುಂಬಾ ಚೆನ್ನಾಗಿರ್ತವೆ.
ಹಣ ಕೇಳ್ದೆ.
ಸೊ ನೋಡೋದು ಇವು ಕೂಡ Bandur ಕ್ರಾಸ್ ಮರಿ ಇವೆಲ್ಲ, ಯಾವ ಕೂಡ ಪ್ಯೂರ್ ಇಲ್ಲ.
ಒಂದ್ ವಾರ ಎತ್ಕೊಂಡು ಕೇಳಲ್ಲಿ ನನ್ ಮಗಂದು ಒಂದೇ ಯಾರಾಳಿದ್ರು ಒಂದ್ ಹೊಟ್ಟೆಯಿಂದ ಉಂಟ ನೋಡಿಲ್ಲ ಮಾಮ, ಮರಿಗಳು ನೋಡಿದ್ರೆ ಹೇಳು ಮಾಮ.
ಹೌದು, ಇವೆಲ್ಲ Bandur ಕ್ರಾಸು. ಯಾರಾದರೂ ಡಾರ್ಪರ್ ಕುರಿನ ಡಾರ್ಪರ್ ಟಗರು ತಂದ್ಬಿಟ್ಟು ಕ್ರಾಸ್ ಮಾಡಿಸ್ತೀವಿ ನಾವು, ಮರಿ ಬ್ರೀಡ್ ಮಾಡ್ತೀವಿ ಅನ್ನೋರು ಈ ಥರ ಕುರಿಗಳು ತಗೊಳ್ಳಿ. ಏಕೆಂದ್ರೆ ಇವೆಲ್ಲ ದೊಡ್ಡ ಸೈಜ್ ಇರ್ತಾವೆ ಸ್ವಲ್ಪ. Bandur ಕ್ರಾಸ್ ಇರೋದ್ರಿಂದ ಮಟನ್ ಕೂಡ ಟೇಸ್ಟ್ ಬರುತ್ತೆ, ಹಾಗೆ ಲುಕ್ಕು ಚೆನ್ನಾಗಿರ್ತವೆ ಇವು. ಸೊ ಇವೆಲ್ಲ ಕುರಿಗಳು ಒಂದು 16ರಿಂದ 20,000 ಆಗ್ತವೆ. ಸೊ ಏನಿಲ್ಲ, ತಗೊಳ್ಬೋದು ಆರಾಮಾಗಿ, ರೀಸನಬಲ್ ರೇಟ್. ಅದೇ ನೀವು ಡಾರ್ಪರ್ ಕುರಿ ಹೆಣ್ಣು ತಗೊಳ್ತೀನಿ ಅಂದರೆ 40,000 50,000 ಆಗುತ್ತೆ. ಸೊ ಇವೆಲ್ಲ ಒಂದು 20,000ಕ್ಕೆ ಸಿಗ್ತವೆ ಇವು. ಸೊ ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡೋದು ಎಲ್ಲ ಮರಿಗಳು ಪರ್ಚೇಸ್ ಮಾಡಿರೋದು. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾರು Bandur ಟಗರು ಮರಿಗಳು ಬೇಕು ಅನ್ನೋರಿಗೆ ನಮ್ಮ ಚಾನಲ್ ತುಂಬ ವೀಡಿಯೋಗಳಿದಾವೆ, ಆ ವಿಡಿಯೋಗಳನ್ನ ಶೇರ್ ಮಾಡಿ. ಸೊ ಆಗ ಅವ್ರಿಗೂ ಕೂಡ ತುಂಬ ಈಸಿ ಆಗುತ್ತೆ ತಗೊಳಕ್ ಮರಿಗಳನ್ನ. ಇದು ಕಿರ್ಗಾಲ್ ಶೀಪ್ ಮಾರ್ಕೆಟ್ ಇದು. ಸೊ ಹಿಂದಿಯವ್ರಿಗೆಲ್ಲ ಅರ್ಥ ಆಗಲಿ ಅಂದ್ಬಿಟ್ಟು ಸ್ವಲ್ಪ ನಾನು ಇಂಗ್ಲೀಷಲ್ಲಿ ಹೇಳ್ತಿರ್ತೀನಿ ಅವಾಗವಾಗ. ಪ್ಯೂರ್ Bandur ಶೀಪ್ಸ್ ಮತ್ತು Bandur ಕ್ರಾಸ್ ಬ್ರೀಡ್ ಶೀಪ್ಸ್. ಏಕೆಂದರೆ ನನಗೆ ಹಿಂದಿ ಬರಲ್ಲ, ಹಾಗಾಗಿ ಹಿಂದಿ ಗೊತ್ತಿಲ್ಲ ನನಗೆ ಅಷ್ಟು ಕರೆಕ್ಟಾಗಿ. ಸೊ ಇಂಗ್ಲೀಷಲ್ಲೂ ಒಂದಿನ ಒಂದು ವಿಡಿಯೋ ಮಾಡಾಕ್ತೀನಿ ಈ ಕುರಿಗಳ ಬಗ್ಗೆ. ಪ್ಯೂರ್ Bandur ಶೀಪ್ ಬ್ರೀಡ್ ನೋಡೋದು, ಇದು ಪ್ಯೂರ್ Bandur. ಅಣ್ಣ ಒಂದು ಸ್ವಲ್ಪ ಹಿಂಗೆ ತಳೆಯೋದು, ಹಿಂದೆ ಹಿಂಗೆ ತಳ್ಳೋಣ ಒಂದ್ ಸ್ವಲ್ಪ. ಅಲ್ಲ ಅಲ್ಲ, ಇದು ಮುಖ ಐತಾಗಳ ನೋಡೋದು ಎಷ್ಟು ಕ್ಯೂಟ್ ಆಗಿದೆ ಅಂತ. ಇದು Bandur ಬ್ರೀಡ್ ಇದು ನೋಡ್ಬೋದು, ತಾಳೆಲ್ಲ ಎಷ್ಟು ಚೆನ್ನಾಗಿದೆ. ಸೊ ಇದು ಪ್ಯೂರ್ ಬ್ರೀಡ್ ಮರಿ ಇದು. ಎಷ್ಟಣ್ಣ ಇದು? ಅಣ್ಣ ಎಷ್ಟಿದು ಮರಿ? ರೇಟ್ ಎಷ್ಟು? 46,000. ನೋಡಿ ಸ್ನೇಹಿತರೆ, ಇದಕ್ಕೆ 46,000 ಹೇಳ್ತಿದ್ದಾರೆ. ನೋಡೋದು ತುಂಬಾ ಒಳ್ಳೆ ಜಾತಿಲಿದೆ ಮರಿ. 46,000 ಪ್ರೈಸ್. ಸೊ ಈ ಹಿಂದಿಯವ್ರಿಗೆ ಮತ್ತೆ ಬೇರೆ ಕಡೆಯವ್ರಿಗೆಲ್ಲ, ಕರ್ನಾಟಕ ಬಿಟ್ಟು ಬೇರೆ ಕಡೆಯವ್ರಿಗೆ ಅರ್ಥ ಆಗಲಿ ಅಂತ ಇಂಗ್ಲೀಷಲ್ಲೂ ಒಂದು ವಿಡಿಯೋ ಮಾಡ್ತೀನಿ ನೆಕ್ಸ್ಟ್ ಒಂದೊಂದು ದಿನಗಳಲ್ಲಿ. ಏಕೆಂದ್ರೆ ನನಗೆ ಹಿಂದಿ ಬರಲ್ಲ, ಅಟ್ಲೀಸ್ಟ್ ಅವ್ರಿಗೆ ಇಂಗ್ಲೀಷ್ ಆದ್ರೂ ಬರುತ್ತಲ್ಲ. ಸೊ ಹಾಗಾದ್ರೂ ಅರ್ಥ ಮಾಡ್ಕೊಳ್ಬೋದು. ಮರಿಗಳು ಬೇಕು ಅಂದ್ರೆ ಹೇಗೆ ಪರ್ಚೇಸ್ ಮಾಡ್ಬೇಕು ಅನ್ನೋದು.
ಸೊ ನೋಡ್ಬೋದು, ಈ ಮರಿಗಳು ಅವ್ರದ್ದು ಕೂಡ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ ಯೂಟ್ಯೂಬ್ ಚಾನಲ್ಲಿ. ಸೊ ಯಾರಾದ್ರೂ ಬೇಕು ಅನ್ನೋರು, ತುಂಬ ವಿಡಿಯೋಗಳಿದಾವೆ ನನ್ನ ಚಾನಲ್ಲಿ. ಅದರಲ್ಲೂ Bandur ಟಗರುಗಳು ಅನ್ನೋರ್ದು ತುಂಬ ಇದೆ. ಸೊ ಯಾರಾದ್ರೂ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ಯೂರ್ ಬ್ರೀಡ್ ಇರುವಂಥ ಮರಿಗಳವ್ರದ್ದು ಇದೆ, ಹಾಗೆ ಕ್ರಾಸ್ ಬ್ರೀಡ್ ಇರುವಂಥ ಮರಿಗಳವ್ರದ್ದು ಇದೆ. ಸೊ ಆ ವಿಡಿಯೋಗಳು ನೋಡಿದ್ರೆ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಸಿಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್, ಊರ ಅಡ್ರೆಸ್ ಕೂಡ ಸಿಗುತ್ತೆ. ಸೊ ಹಾಗೆ ಈಗ ಒಂದು 10 ನಿಮಿಷ ಲೈವ್ ವಿಡಿಯೋ ನಿಲ್ಲಿಸ್ತಿದ್ದೀನಿ. ಮತ್ತೆ 10 ನಿಮಿಷ ಆದ್ಮೇಲೆ ಪುನಃ ಜಾಯ್ನ್ ಆಗ್ತೀನಿ. ಸೊ ಎಲ್ಲರೂ ಜಾಯ್ನ್ ಆಗಿ ಇವಾಗ.